My friends, today God's promise is ready to

ಕೀರ್ತನೆ ನೂರ ಇಪ್ಪತ್ತೈದು ಒಂದರಲ್ಲಿ ಇಂದಿನ ವಾಗ್ದಾನ ನಾವು ಕಾಣುತ್ತೇವೆ ದೋಸ್ ಟ್ರಸ್ಟ್ ಇನ್ ದ ಲಾರ್ಡ್ ಲೈಕ್ ಮೌಂಟ್ ಸೈನ್ ವಾಗ್ದಾನೆಟ್ನಲ್ಲಿ ಭರವಸೆ ಜೀವನ್ ಪರ್ವತದ ಹಾಗಿದ್ದಾರೆ ಬಿ ಅವರು ಕದಲುವುದಿಲ್ಲ ಬಟ್ ಶಾಶ್ವತವಾಗಿರುವರು ವೆನ್ ಟ್ರಬಲ್ಸ್ ಕಮ್ ಟು ಲೈಫ್ ನಮ್ಮ ಜೀವಿತದಲ್ಲಿ ಕಷ್ಟಗಳು ಬರುವಾಗ ಅನ್ಎಕ್ಸ್ಪೆಕ್ಟೆಡ್ಲಿ ಅನಿರೀಕ್ಷಿತವಾಗಿ ಇಟ್ ಶೇಕ್ಸ್ ಅಸ್ ಟು ದ ಕೋರ್ಟ್ ಅದು ನಮ್ಮನ್ನು ನಡುಗಿಸುತ್ತದೆ ಅಂಡ್ ದ ಫಸ್ಟ್ ದಟ್ ವಿ ಲೂಸ್ ಇಸ್ ಫೇತ್ ನಾವು ಮೊದಲು ಕಳೆದುಕೊಳ್ಳುವುದು ನಂಬಿಕೆ ಟ್ರಸ್ಟ್ ಅಪಾನ್ ದ ಲಾಡ್ ಕರ್ತನಲ್ಲಿ ಭರವಸೆ ವಿ ಫರ್ಗೆಟ್ ನಾವು ಮರೆತು ಹೋಗುತ್ತೇವೆ ವಿ ಫರ್ಗೆಟ್ ಅಬೌಟ್ ಟ್ರಸ್ಟಿಂಗ್ ದಿ ಲಾರ್ಡ್ ಕರ್ತನಲ್ಲಿ ಭರವಸೆ ಇಡುವುದು ಮರೆತು ಹೋಗುತ್ತೇವೆ ವಿ ಫರ್ಗೆಟ್ ಅಬೌಟ್ ಹೋಪಿಂಗ್ ಇನ್ ದಿ ಲಾರ್ಡ್ ಕರ್ತನಲ್ಲಿ ನಿರೀಕ್ಷೆ ಇಡುವುದು ಮರೆತು ಹೋಗುತ್ತೇವೆ ಅಂಡ್ ವಿ ಥಿಂಕ್ ವಾಟ್ಸ್ ಗೋಯಿಂಗ್ ಟು ಹ್ಯಾಪನ್ ಟು ಮೀ ನನಗೆ ಏನು ಆಗಲಿದೆ ಹೌ ಕ್ಯಾನ್ ಐ ಮೈ ಸೆಲ್ಫ್ ಓವರ್ಕಮ್ ದಿಸ್ ಹೇಗೆ ಇದನ್ನು ನಾನು ಜಯಿಸಬಹುದು ಆಲ್ ಮೈ ವೇಸ್ ಹ್ಯಾವ್ ಬಿಕಮ್ ಡಾರ್ಕ್ ನನ್ನ ಎಲ್ಲ ಮಾರ್ಗಗಳು ಕತ್ತಲಾಗಿವೆ ದಟ್

all the worry in their heart because they don't have anybody to rely on, anybody to depend on. Anything that will give them a way for the future. That's why a great depression takes over. ಅದಕ್ಕಾಗಿ ದೊಡ್ಡ ಒತ್ತಡ ಬರುತ್ತದೆ ಬಟ್ ನಾಟ್ ಫಾರ್ ಅಸ್ ಮೈ ಫ್ರೆಂಡ್ಸ್ ನನಮಗಾಗಿ ಎಲ್ಲ ಸ್ನೇಹಿತರೆ ಫೇತ್ ಕಮ್ಸ್ ಮೇಕ್ಸ್ ಅಸ್ ಅನ್ಶೇಕಬಲ್ ಅನ್ಮೂವಬಲ್ ನಂಬಿಕೆಯು ಬಂದು ನಾವು ಕದಲದಂತೆ ಮಾಡುತ್ತದೆ ಹೌ ಡಸ್ ಫೇತ್ ಕಮ್ ಹೇಗೆ ನಂಬಿಕೆ ಬರುತ್ತದೆ ಫೇತ್ ಕಮ್ಸ್ ಫ್ರಮ್ ಹಿಯರಿಂಗ್ ಹಿಯರಿಂಗ್ ದ ವರ್ಡ್ ಆಫ್ ಗಾಡ್ ದೇವರ ವಾಕ್ಯ ಕೇಳುವುದರಿಂದಲೇ ನಂಬಿಕೆಯು ಬರುತ್ತದೆ ಯು ಲಿಸನ್ ಟು ವರ್ಡ್ ಆಫ್ ಗಾಡ್ ಜಸ್ಟ್ ಲೈಕ್ ದಿಸ್ ಈ ರೀತಿಯಾಗಿ ದೇವರ ವಾಕ್ಯ ನೀವು ಕೇಳುವಾಗ ಲಿಸನಿಂಗ್ ಟು ವರ್ಡ್ ಕೀಪ್ನಿಂಗ್ ಪ್ರತಿ ದಿನ ಆತನ ವಾಕ್ಯವನ್ನು ಕೇಳುತ್ತಲೇ ಇರಿ ಕೀಪ್ ಆನ್ ಯೋರ್ಟ್ ಡೇ ನಿಮಗಾಗಿ ಆ ದಿನಕ್ಕಾಗಿ ದೇವರ ವಾಕ್ಯ ತೆಗೆದುಕೊಳ್ಳಿ ಟ್ರಬಲ್ಸ್ ಕಮ್ ಯು ವಿಲ್ ರಿಮೆಂಬರ್ ದಟ್ ವರ್ಡ್ ಕಷ್ಟಗಳು ಬರುವಾಗಲೂ ಆ ವಾಕ್ಯ ನೆನಪು ಮಾಡಿಕೊಳ್ಳುವಿರಿ ಇಟ್ ಸ್ಪೀಕ್ ಅದು ನಿಮ್ಮೊಂದಿಗೆ ಮಾತಾಡುವುದು ಸೇಯಿಂಗ್ ಯು ಸೇ ಟ್ರಸ್ಟ್ ಇನ್ ಗಾಡ್ You will become unshakable. As this promise God has given today, you will endure forever. And you know that God is able to do it also in the situation supernaturally. Then your heart becomes so strong in having trust and hope. ಇನ್ ಅ ಗ್ರೇಟ್ ಆಗ ನಿಮ್ಮ ಹೃದಯ ಫಲ ಹೊಂದಿ ದೇವರಲ್ಲಿ ಸುರಕ್ಷಿತವಾಗಿರುವುದು ವಾಟ್ ಮ್ಯಾನ್ ಮನುಷ್ಯನು ಕೊಡಲಾಗದೆ ಇರುವುದು ವರ್ಲ್ಡ್ ಈ ಲೋಕ ಕೊಡಲಾಗದೆ ಇರುವುದು ಯೋರ್ ಹಾರ್ಟ್ ವಿಲ್ ನೋ ದಟ್ ಗಾಡ್ ಕ್ಯಾನ್ ಗಿವ್ ದೇವರು ಕೊಡುತ್ತಾನೆ ಎಂದು ಹೃದಯಕ್ಕೆ ಗೊತ್ತು ಓನ್ಲಿ ಗಾಡ್ ಕೆನ್ ದೇವರು ಮಾತ್ರ ಕೊಡುವನು ಹಾರ್ಟ್ ವಿಲ್ ಬಿ ಅನ್ಶೇಕಬಲ್ ಮತ್ತು ನಿಮ್ಮ ಹೃದಯ ಕದಲುವುದಿಲ್ಲ ಸೊ ಲೆಟ್ಸ್ ಬಿ ಲೆಟ್ ಬಿಡೇ ಇನ್ ಆರ್ ಟ್ರಸ್ಟ್ ಆರ್ ಫೇತ್ ಫ್ರಮ್ ದ ವರ್ಡ್ ಆಫ್ ಗಾಡ್ ಇಂದು ದೇವರ ವಾಕ್ಯದಿಂದ ಆತನಲ್ಲಿರುವ ನಂಬಿಕೆಯಲ್ಲಿ ನಾವು ಬಲ ಹೊಂದೋಣ ಶಾಲ್ ಬಿ ರಿಸೀವ್ ದಿಸ್ ಗಿಫ್ಟ್ ಫ್ರಮ್ ಟುಡೇ ಈ ವರ ಇಂದು ನಾವು ಹೊಂದಿಕೊಳ್ಳೋಣವೆ ಲಾರ್ಡ್

ವಾಗ್ದಾನೆ ಮತ್ತು ಕದಲದೇ ಇರಲಿ ಕರ್ತನಿ ಅವರ ಹೃದಯ ಯಾವಾಗಲೂ ಸಂತೋಷಿಸಲಿ ಆಲ್ವೇಸ್ ಲಾಟ್ ಯಾವಾಗಲೂ ಸಮಾಧಾನ ಹೊಂದಲಿ ಐ ನೋ ಯು ವಿಲ್ಕಿಂಗ್ ಇನ್ ದೇರ್ ಹಾರ್ಟ್ ಥ್ರೂ ಯೋರ್ ಪ್ರಾಮಿಸ್

ಮಾನಸಿಕವಾಗಿ ಬಲಪಡಿಸು ಮತ್ತು ಈಗಲೇ ಎದ್ದು ಸ್ವತಂತ್ರರಾಗಲಿ ಅವರಿಗೆ ಚರ್ಮದ ಸಮಸ್ಯೆ ಸ್ವಸ್ಥವಾಗಲಿ ಮತ್ತು ವ್ಯಾಸಂಗದಲ್ಲಿ ಉತ್ತಮತೆಯನ್ನು ಮಾಡಲಿ ಶ್ರೀಕಾಂತ್ ಆಫ್ ಫೈನಾನ್ಷಿಯಲ್ ಅಂಡ್ ಅಂಡ್ ಗುಡ್ ಹೆಲ್ತ್ ಫ್ರಮ್ ಆಲ್ ಫಿಯರ್ ಜೀಸಸ್ ಶ್ರೀಕಾಂತ್ ಅವರು ರಕ್ಷಣೆ ಆರ್ಥಿಕ ಆಶೀರ್ವಾದ ಮತ್ತು ವ್ಯಾಪಾರದಲ್ಲಿ ಬೆಳವಣಿಗೆ ಹೊಂದಲಿ ರಾಖಿ ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಎಲ್ಲ ದುರಾತ್ಮನ ಕಾರ್ಯಗಳಿಂದ ಬಿಡುಗಡೆ ಹೊಂದಲಿ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಬಲದಿಂದ ಅವರು ಬಿಡುಗಡೆ ಹೊಂದಲ್ಲಿ